KRS ಪಕ್ಷಕ್ಕೆ, KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿಕೃಷ್ಣ ರೆಡ್ಡಿರವರಿಗೆ, ರವಿಕೃಷ್ಣ ರೆಡ್ಡಿರವರಿಗೆ, ಕೃಷ್ಣ ಗೌಡ್ರಿಗೆ, ಕೃಷ್ಣ ಗೌಡ್ರಿಗೆ, ಸೋಮಸುಂದರ್ ಅವರಿಗೆ, ಸೋಮಸುಂದರ್ ಅವರಿಗೆ, ರವಿಕುಮಾರ್ ಸರ್ಗೆ, ರವಿಕುಮಾರ್ ಸರ್ಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಏನೇ ಆಗಲಿ ಒಳ್ಳೆಯದನ್ನ ಮಾಡಿ. ಜೈ ಜೈ ಕರ್ನಾಟಕ. ಲಂಚ ಮುಕ್ತ ಕರ್ನಾಟಕ, ಕುವೆಂಪು ಅವರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ.
ಹಾ, ಹಂಗೆ ಹೋಗೋಣ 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 ಹಂಗೇನೆ.
ಬಸ್ ಬರ್ತಾ ಇದೆ, ಬಸ್ ಬರ್ತಾ ಇದೆ, ದಾರಿ ಬಿಡಿ.
ಆನ್ ಆನ್ ಸರ್, ಮೈಕು ಮೇಲ್ಗಡೆ ತಗೊಂಡೋಗಿ ಇಟ್ಬಿಡಿ. ಮೇಲ್ಗಡೆ ಮೇಲ್ಗಡೆ ಅಲ್ಲಿ ಆ ಕಡೆ ಪಕ್ಕದಲ್ಲಿ ಅಧ್ಯಕ್ಷರಲ್ಲಿ. ಹಾ, ಕರ್ಕೊಳ್ಳಿ ಅಧ್ಯಕ್ಷರಿಗೆ. ಆನಂದ್ ಎಲ್ಲಿ ಅಧ್ಯಕ್ಷರು?
ಇಲ್ಲೇ ಬಂದ್ರಲ್ಲ.
ನಡ್ರಿ ನಡ್ರಿ ಮತ್ತೆ ಹೋಗೋಣ. ಇಲ್ಲ, ಅಲ್ಲಿ ನೋಡಿ, ಅಲ್ಲೆಲ್ಲ ಇದ್ದಾರೆ.
ನೋಡೋಣ ಸರ್.
ರವಿ ಸರ್ ಎಲ್ಲಿ? ರವಿ ಸರ್ ಕರ್ಕೊ ಬನ್ನಿ, ಹೋಗೋಣ ದೇವಸ್ಥಾನಕ್ಕೆ.
ಎಲ್ಲಿ ಅವರು?
ಅಲ್ಲಿ ಅಲ್ಲಿ ಎಲ್ಲಿ ಆನಂದ್? ಕರಿಬೇಕ, ಕರ್ಕೊಳ್ಳಿ ಕರ್ಕೊಳ್ಳಿ ಸರ್. ಹಾ, ಬನ್ನಿ ಬನ್ನಿ ಬನ್ನಿ, ನಡ್ರಿ. ಅದನ್ನ ದೇವಸ್ಥಾನಕ್ಕೆ ಕೊಡಿ ಸರ್. ಹಾರ ಹೂವು ಎಲ್ಲ ದೇವಸ್ಥಾನಕ್ಕೆ ತಗೊಂಡೋಗಿ ಸರ್.
ದೇವಸ್ಥಾನಕ್ಕೆ ತಗೊಂಡೋಗ್ಬಿಡೋಣ.
ಅಲ್ಲಿಗೆ ದೇವಸ್ಥಾನಕ್ಕೆ ಕೊಡಿ, ಅದು ಇಲ್ಲೆಲ್ಲ ಇಲ್ಲ. ಸರ್ ನಮಸ್ಕಾರ.
KRS ಪಾರ್ಟಿಗೆ ಭ್ರಷ್ಟರೇ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪು ಸರ್ವೋದಯ.
ಕರ್ನಾಟಕ ಏನೇ ಆಗಲಿ ಒಳ್ಳೆಯದನ್ನ ಮಾಡಿ, ಒಳ್ಳೆಯದನ್ನ ಮಾಡ್ತಾರೆ. ಜೈ ಹಿಂದ್.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, KRS ಪಕ್ಷಕ್ಕೆ.
ಪವಿತ್ರವಾದ ರಾಜಕಾರಣಕ್ಕೆ
ಕಲ್ಯಾಣ ಕರ್ನಾಟಕ, ಬಸವಣ್ಣವರ ಕಲ್ಯಾಣ ಕರ್ನಾಟಕ. KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿಕೃಷ್ಣಾರೆಡ್ಡಿರವರಿಗೆ, ರವಿಕೃಷ್ಣಾರೆಡ್ಡಿರವರಿಗೆ.
ಹೌದಾ?
ನೀವೆಲ್ಲ ಚೆನ್ನಾಗಿ ತಿನ್ಕೊಂಡಿದ್ದೀರಾ, ನಮ್ಗೇನು ಇಲ್ಲ. ಎಲ್ಲ ಮಧ್ಯದಲ್ಲಿ ಎಲ್ಲ ಗಾಡಿ ಸ್ವಲ್ಪ ರಿಪೇರಿ ಆಗಿ.
ನಮಸ್ಕಾರ ಸರ್.
ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ. ಆಯ್ತ್ರ ತಿಂಡಿ?
ಹಾ, ಬಂದ್ರಾ? ನೀವೆಲ್ಲಿ ತಿಂಡಿ ಮಾಡಿಲ್ಲ, ಅದಕ್ಕೇನೆ ನಾವು ಕಾಯ್ತಾ ಇದ್ದೀವಿ. ನಾಗೇಂದ್ರ ಹಣ್ಣು ಕಾಯಿ ತಂದು ಕೊಟ್ರ?
ಇಲ್ಲ, ಹಣ್ಣು ಕಾಯಿನೂ ತಂದಿಲ್ವಾ ಅಂತ.
ಹಾ, ತಂದಿರಿ, ತಂದಿರಿ. ಏ ದೇವೇಂದ್ರಪ್ಪ, ಎಲ್ಲ ಇಟ್ಕೊಂಡಿದ್ದೀರಿ ಇಲ್ಲಿ?
ದೇವೇಂದ್ರಪ್ಪ ಬರೀ ಸೇಬು ದ್ರಾಕ್ಷಿ ಇಟ್ಕೊಂಡಿದ್ದಾನೆ.
ಹಣ್ಣು ಕಾಯಿಗಳು ಯಾಕೆ ಕೊಡ್ಲಿಲ್ಲ ಅವ್ರಿಗೆ? ಅಲ್ಲೇ ಇಸ್ಕೊಳ್ಳಿ, ಕೊಡಿ, ಮುಂದೆ ಇಸ್ಕೊಂಡು ಕೊಡಿ, ಮುಂದೆ ಇಸ್ಕೊಳ್ಳಿ, ಬೇಗ ಕೊಡಿ, ಬೇಗ ಬೇಗ ಕೊಡಿ.
ಹೋಗ್ಲಿ, ಅವರು ಕಾಡಲ್ಲಿದ್ದಾರಲ್ವಾ ರಾಮ ಲಕ್ಷ್ಮಣ ಹಣ್ಣು ತಿನ್ಲಿ ಅಂತ.
ಏ, ಇಲ್ಲ, ಅಲ್ಲಿ ತಗೊಳ್ಳಿಯಪ್ಪ, ಹಣ್ಣು ಕಾಯಿ ಕೊಡಿ. ಕೊಟ್ಟಿ ಕೊಟ್ಟಿಲ್ಲ ಅವರು.
ಏ, ಹಣ್ಣು ಮಾತ್ರ ಕೊಟ್ಟವ್ರೆ, ಬುಟ್ಟಿ ಇಸ್ಕೊಳ್ಳಿ. ಕಾಯಿ ಬಿಟ್ಟಿದ್ರೆ ಇಸ್ಕೊ.
ಅವ್ರ ಹತ್ರ ಇತ್ತು.
ಹೋಗೋಣ, ಕೇಳೋದು.
ಇರ್ಲಿ ಬಿಡ್ರಪ್ಪ, ದೇವ್ರಿಗೆ ಏನ್ ಕೊಟ್ರು ಅದೇ ನೈವೇದ್ಯ.
ಗೋಪಾಲ್, ಗೋಪಾಲ್.
ಐವತ್ತೊಂದು
ಏನ್ ಬೇಡ, ಸಾಕು ಸಾಕು ಬಿಡಿ, ಏನ್ ಬೇಡ ಬಿಡಿ, ಸಾಕು. ನಾನು ಯಾರೋ
ಬನ್ನಿ ಎಲ್ಲ ತಗೊಳ್ದಿದ್ದವ್ರು ತಗೊಳ್ಳಿ, ಮುಂದೆ ಬನ್ನಿ, ಮುಂದೆ ಬಂದು ತಗೊಳ್ಳಿ.
ಅಲ್ಲಿ ಹಾರ ಹಾಕ್ಸಿ ಅಲ್ಲಿ ಬನ್ನಿ.
ಅದು ಹಾರ ಕೊಡಿ ಸರ್.
ಇವಾಗ ಅವೆಲ್ಲ ಪೂಜೆ ಮಾಡಿ ಕೊಟ್ಬಿಡಿ ಆಯ್ತು.
ಇವಾಗಿಂದ ಹೇಳ್ತೀವಿ.
ಎಲ್ಲ ಹೇಳಿ ಮೊದಲು ದೇವಸ್ಥಾನ.
ಆಯ್ತು, ತೀರ್ಥ ತಾನೆ?
ಬೇಗ ಹಾಕಿಸ್ಕೊಂಡವ್ರು ಒಂದು ಸ್ವಲ್ಪ ಹಿಂದೆ ಬನ್ನಿ, ಎಲ್ಲರಿಗೂ ಬರಲಿ. ಬನ್ನಿ ಪ್ರಭು. ಕಾಯಿ ಕೊಟ್ರಾ?
ಅಲ್ಲಿ ಕಾಯಿ ಒಳ್ಳೆ ಕಾಯಿ ಹೊಡೆಯೋದ
ಕೊಡಿ ಕೊಡಿ, ತಗೊಳ್ಳಿ ಕೊಡಿ, ತಗೊಳ್ಳಿ. ಕೊಡಿ ತಗೊಳ್ಳಿ. ಪುರೋಹಿತರೆ ತಗೊಳ್ಳಿ.
ಇಲ್ಲಿ ಇಲ್ಲಿ ಆ ಕಡೆ.
ಆರಾಮ? ಇವತ್ತೆಲ್ಲೆಲ್ಲ ಸಿಕ್ಕಿದ್ರಲ್ಲ ನೀವು ತುಮಕೂರಲ್ಲಿ, ನಮ್ಮ ಜ್ಞಾನಸಿದ್ಧ ಸ್ವಾಮಿ ಇದ್ರ ಅಗ್ರೋ ಇದ್ರ ಹತ್ರ, ಕರೆಕ್ಟ್.
ತುಮಕೂರು ಫಾಜಿಲ್
ಇಲ್ಲೇನ್ ಬಂದಿದ್ದು?
ಅದು ಇಲ್ಲಿಗೆ ಇಲ್ಲಿಗೆ ಬಂದೆ.
ಹೌದಾ, ತುಮಕೂರಿಂದ?
ಓ
ತುಮಕೂರಿಂದ ಮೈಸೂರು ಸ್ವಲ್ಪ ದೂರ. ಆವಾಗ ಆವಾಗ ಬೆಂಗಳೂರು ಬಂದ್ಬಿಡಿ, ಬೆಂಗಳೂರು ಕಾರ್ಯಕ್ರಮಗಳಿದೆ. ಹಾ, ಮೈಸೂರವ್ರು ಅಲ್ಲಿ ತನಕ ಬರಲ್ಲ, ಅದಕ್ಕೆ ನೀವು ತುಮಕೂರವ್ರು ಅಲ್ಲಿಂದ ಇಲ್ಲಿ ಬಂದು ಹೋಗ್ಬೋದು ಅಲ್ವೇನ್ರಪ್ಪ? ಪಾಪ ಅವ್ರು ಬಂದಿದ್ದಾರೆ ಅಲ್ಲಿ ತನಕ. ಅದೇನ್ ಕಲ್ಸಕ್ರೆ ಆ ಕಡೆ?
ಬೆಲ್ಲ
ಅಲ್ಲ ಅಲ್ಲ, ಬಲಗಡೆ ಕಲ್ಸಾಕ್ರೆನಾ? ಬೆಲ್ಲ
ಹಾ, ಅಲ್ಲಿ ಅಧ್ಯಕ್ಷರು
ಹಾರ
ಊನ ಊನ
ಇಲ್ಲ ಇಲ್ಲ, ನಡೀರಪ್ಪ,
ಅಲ್ಲಲ್ಲ, ಅವ್ರು
ಸರಿ, ಇಲ್ಲಿ
ಇಲ್ಲಿ ನಡೀರಣ.
ಅವ್ರು ಯಾಕೆ ಕೊಡ್ಲಿ? ಪುರೋಹಿತರು
ಹಾರ ಅವ್ರಿಗೆ.
ಸರ್ವೇ ಜನ ಸುಖಿನೋ ಭವಂತು.
ಹ್ಮ್ ದೇವಸ್ಥಾನದಲ್ಲಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, KRS ಪಕ್ಷದ ಸೈನಿಕರಿಗೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ.